ಆ, ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಹೊಸಕೋಟೆಯಿಂದ ನಕ್ಷಾಂತರ ನಕ್ಷ ಅಂತ ಇವರ ಹೆಸರು. ಸೊ ತುಂಬಾ ಖುಷಿ ಆಗತ್ತೆ, ಮಂಗಳಮುಖಿ ಆದ್ರೂ ಕೂಡ ಆಶ್ರಮದಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡಿ ಅವ್ರ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಮೇಡಮ್, ಎಲ್ಲಿಂದ ಬಂದಿದ್ದು ತಾವು?
ನಾನು ಕೋಲಾರ ರೋಡು ಹೊಸಕೋಟೆಯಿಂದ ಬಂದಿದ್ದು.
ಹಾ
ಅಂದ್ರೆ ನಾನು ಬರ್ಬೇಕಾದ್ರೆ ಏನೇನೋ ಅನ್ಕೊಂಡ್ ಬಂದೆ, ಆದ್ರೆ ಇಲ್ಲಿ ಬಂದ್ಮೇಲೆ ನನ್ಗೆ ತುಂಬಾ ಖುಷಿ ಆಯ್ತು ನಿಮ್ಮ ashrama ನೋಡಿ. ಮತ್ತೆ ನೀವು ನಿಮ್ ಸುಖ ಸಂತೋಷ ಎಲ್ಲಾನು ತೊರೆದ್ಬಿಟ್ಟು ಪಾಪ ಬೇರೆಯವ್ರಿಗೋಸ್ಕರ ಅವ್ರನ್ನ ನಿಮ್ ತಂದೆ ತಾಯಿ ನಿಮ್ ಮಕ್ಳು ಅಂತ ಸಾಕ್ತಾ ಇದ್ದೀರಲ್ಲ, ಅದಕ್ಕೆ ತುಂಬಾ ಗ್ರೇಟ್ ಅನ್ನಿಸ್ತು, ತುಂಬಾ ಖುಷಿ ಅನ್ನಿಸ್ತು. ಅಂದ್ರೆ ತುಂಬಾ ಸಂತೋಷ ಆಯ್ತು, ತುಂಬಾ ಕ್ಲೀನಾಗಿ ಇಟ್ಕೊಂಡಿದ್ದೀರಾ. ಮತ್ತೆ ಬೇರೆ ತರ ಅವ್ರನ್ನ ಎಲ್ರನ್ನ ಮಾತಾಡ್ಸಕ್ ಗೊತ್ತಾಯ್ತು. ನಮ್ಮ ಮನೇಲೂ ಈ ತರ ನೋಡ್ಕೋತಾ ಇರ್ಲಿಲ್ಲ, ಸ್ವಂತ ಮಕ್ಳ ತರನೇ ನೋಡ್ಕೋತಾ ಇದ್ರೆ. ಸ್ವಂತ ಎತ್ತ ಅಪ್ಪ ನಮ್ಮ ಮಕ್ಳಿದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು ಇಲ್ವೋ ಅಂತ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಎಲ್ರು ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ನನ್ಗೆ. ಅಂದ್ರೆ ಎಲ್ರು ಎಲ್ರು ಬಿಟ್ಬಿಟ್ಟಿರ್ಬೇಕಾದ್ರೆ ಈ ತರ ಜಾಗಕ್ಕೆ ಯಾರಾದ್ರೂ ಬಂದು ನಮ್ ಕೈಲಿ ಆದಷ್ಟು, ನಾವು ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅಂತ ಏನಿಲ್ಲ, ನಮ್ ಕೈಲಿ ಆದಷ್ಟು ಹೆಲ್ಪ್ ಮಾಡಿದ್ರೆ ನಮ್ಮ ಮನ್ಸಿಗೆ ನಮಗೂ ತೃಪ್ತಿ ಇರುತ್ತೆ. ಅಂದ್ರೆ ನಿಮ್ಗೂ ಒಂದ್ ಸ್ವಲ್ಪ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ನಮ್ಗೂ ಒಂದ್ ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ. ಎಲ್ರು ಬನ್ನಿ, ತುಂಬಾ ಚೆನ್ನಾಗಿದೆ. ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ರೆ ಅವ್ರುನು ತುಂಬಾ ಕಷ್ಟಪಟ್ಟು ಅವ್ರ ಜೀವನ ಸುಖ ಸಂತೋಷನೆಲ್ಲ ಬಿಟ್ಬಿಟ್ಟು ಅವ್ರ ಎಲ್ಲ ಅವ್ರ ಜೀವನನೇ ಈ ತರ ಮುಡುಪಾಗಿ ಇಟ್ಟಿದ್ದಾರೆ. ಅದಕ್ಕೆ ನೀವ್ ಎಲ್ರು ಅವ್ರೊಬ್ರೇ ಅವ್ರ ಒಬ್ರ ಕೈನಿಂದಾನೇ ಎಲ್ಲ ಸಾಧ್ಯ ಇಲ್ಲ, ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟೆಲ್ಲ ಹೆಲ್ಪ್ ಮಾಡಿ. ಪಾಪ ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರು ನೋಡಿದ್ರೇನೆ ಗೊತ್ತಾಗುತ್ತೆ. ಅವ್ರ ಅವ್ರ ಸುಖ ಸಂತೋಷನೆಲ್ಲ ಬಿಟ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಇವ್ರಿಗೋಸ್ಕರ ಇವ್ರ ಜೀವನದಲ್ಲಿ ಎಲ್ಲ ಬಿಟ್ಬಿಟ್ಟು ಇಲ್ಲೇ ಇದ್ದಾರೆ. ಅಂದ್ರೆ ನೀವು ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರು ತುಂಬಾ ಚೆನ್ನಾಗ್ ಅನ್ಸುತ್ತೆ.
thank you thank you. ತುಂಬಾ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಹೆಲ್ಪ್ ಮಾಡ್ತಾ ಇದೀನಿ. ನೀವು ಖಂಡಿತ ಬರ್ಲೇಬೇಕು, ಎಲ್ರೂನು ಬರ್ತಾಳೆ. ಮತ್ತೆ ನಿಮ್ಮ ಬೇರೆ ಬೇರೆ ಎಲ್ಲ ಕಡೆ ವೇಸ್ಟ್ ಮಾಡ್ತೀರಾ ದುಡ್ಡೆಲ್ಲ, ಅದನ್ನ ಎಲ್ಲಾನು ಸೇರ್ಸಿಟ್ಬಿಟ್ಟು ಇಲ್ಲಿ ಒಂದ್ ನಾಲ್ಕು ರೂಪಾಯಿ ಕೊಟ್ರೆ ಪಾಪ ಒಂದ್ ನಾಲ್ಕು ಜನ ಊಟ ಮಾಡ್ತಾರೆ. ಪ್ಲೀಸ್ ದಯವಿಟ್ಟಿನು ಯಾರುನು ಎಲ್ಲೂನು ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಕುಡಿತೀರಾ, ಸಿಗರೇಟ್ ಸೇರ್ತೀರಾ, ಅದೆಲ್ಲ ಬಿಟ್ಬಿಟ್ಟು ಒಂದ್ ನಾಲ್ಕು ರೂಪಾಯಿನ ತಂದು ಇಲ್ಲಿ ಕೊಡಿ. ನಿಮ್ ನಿಮ್ಮಿಂದ ಒಂದ್ ಟೈಮ್ ಯಾರಾದ್ರೂ ಊಟ ಮಾಡ್ತಾರೆ, ಸರಿನಾ? ನನ್ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ. ನಿಮ್ ಇಷ್ಟ ನಿಮ್ ಇಷ್ಟದ ಪ್ರಕಾರ ನೀವು ನಡ್ಕೊಳ್ಳಿ, ಓಕೆನಾ? Thank you.
ಆ, ಸ್ನೇಹಿತರೆ ನಮಸ್ಕಾರ.
ಒಳ್ಳೇದಾಗ್ಲಿ.
ನೋಡಿದ್ರಿ, ಅವ್ರು ಮಂಗಳಮುಖಿ ಆದ್ರು ಅವ್ರ ಬಾಯಲ್ಲಿ ಬಂದಂತ ಒಂದೊಂದು ಮಾತು ಮುತ್ತಿನ ತರ ಇತ್ತು. ಆಮೇಲೆ ಇಷ್ಟು ದುಡ್ಡನ್ನ ಇಲ್ಲಿ ಕೊಡ್ತಾ ಇದಾರೆ ಅಂದ್ರೆ ಅವ್ರು ಎಷ್ಟು ಜನರ ಹತ್ರ ಇದನ್ನ ಕಷ್ಟಪಟ್ಟು ಇಸ್ಕೊಂಡಿರ್ತಾರೆ, ಎಷ್ಟು ಬೆವರು ಹನಿ ಅವ್ರದ್ದು, ಎಷ್ಟು ಸಿಗ್ನಲ್ಗಳಲ್ಲಿ ನಿಂತಿರ್ತಾರೆ, ಎಷ್ಟು ಬಿಸಿಲಲ್ಲಿ ಒಣಗಿರ್ತಾರೆ. ಬಟ್ ಆದ್ರೆ ಜನ ಇವ್ರನ್ನೂ ಕೂಡ ಬೈತಾರೆ, ಅವ್ರಿಗೇನು ಬೇಜಾನ್ ದುಡ್ಡು ಬರುತ್ತೆ ಅಂತ. ಬಟ್ ನಿಜವಾಗ್ಲೂ ಅವರು ಅಷ್ಟೇ ತಮ್ಮ ಸುಖ ದುಃಖನೆಲ್ಲ ತೊರೆದು, ತಂದೆ ತಾಯಿ ಫ್ಯಾಮಿಲಿ ಬಂಧು ಬಳಗನೆಲ್ಲ ತೊರೆದು ಆ ಅವ್ರ ಜೀವನನ ಕಟ್ಕೊಳ್ಳೋದಕ್ಕೋಸ್ಕರ ಅವರು ಇನ್ನೊಬ್ರ ಹತ್ರ ಭಿಕ್ಷೆ ಬೇಡಿ ಅವ್ರ ಜೀವನ ನಡೆಸ್ತಾರೆ. ಭಿಕ್ಷೆ ಅಂತ ಹೇಳಂಗಿಲ್ಲ ಇದನ್ನ. ಆ ನಿಜವಾಗ್ಲೂ ಮಂಗಳಮುಖಿಯರಂದ್ರೆ ಒಂದು ದೇವರ ಸ್ವರೂಪ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಕೆಟ್ಟವರಿಂದ ಒಳ್ಳೆಯವ್ರಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಬಟ್ ನಿಜವಾಗ್ಲೂ ಇಂಥ ಒಂದು ಹೃದಯ ಇರ್ತಕ್ಕಂಥ ಇವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯಸ್ಸು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ.
ಇವರೆಲ್ಲ ಇವರ ತಂಡದಲ್ಲಿ ಇರ್ತಕ್ಕಂಥ ಎಲ್ಲಾ ಸ್ನೇಹಿತರಿಗೂ ಭಗವಂತ ಶನೀಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನಿಜವಾಗ್ಲೂ ಇವ್ರು ಕೊಡೋಂತ ಒಂದೊಂದು ರೂಪಾಯಿ ಕೂಡ ಇಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಳಿಗೆ ಸಲ್ ಸಲ್ಬೇಕಾಗಿದ್ದು ಸಲ್ಲುತ್ತೆ. ಹೇಗೆ ಏನು ಅಂತ ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಗೂ ಗೊತ್ತಾಗತ್ತೆ. ಪ್ರತಿ ಒಂದು ರೂಪಾಯಿ ಯೋಗೇಶ್ ಏನ್ ಮಾಡಿದ್ರು ಅಂತ ನೀವು ನಿಜವಾಗ್ಲೂ ಖುಷಿ ಪಡ್ತೀರಾ ಅಂತ ಒಂದು ದಿನ ಹತ್ತಿರದಲ್ಲೇ ಬರುತ್ತೆ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.